ನಮಸ್ಕಾರ ವೀಕ್ಷಕರೇ, ಇಲ್ಲಿದೆ ಒಂದು ಚಮತ್ಕಾರಿಯಾದಂತಹ ಸ್ವತಃ ಹುಡುಗಿಯೇ ಬಂದು ನಿಮ್ಮ ಹತ್ರ ಸಂಭೋಗ ಮಾಡು ಅಂತ ಹೇಳಿ ಮಾಡಿಸಿಕೊಳ್ಳುವಂತಹ ಶಕ್ತಿಶಾಲಿಯಾದಂತಹ ಕಾಮಾಕ್ಷಿ ವಶೀಕರಣ. ಈ ಕಾಮಾಕ್ಷಿ ಮಂತ್ರದ ವಶೀಕರಣ ಎಷ್ಟು ಪ್ರಭಾವ ಬೀರುತ್ತದೆ ಎಂದರೆ, ಯಾರನ್ನ ಬೇಕಾದರೂ ನಿಮ್ಮ ಇಷ್ಟದ ಹಾಗೆ ಅವರನ್ನು ಒಳಗಾಗಿ ಮಾಡಿಕೊಂಡು ನಿಮ್ಮ ಆಸೆಗಳನ್ನು ಬಯಕೆಗಳನ್ನು ಅವರಲ್ಲಿ ಪೂರೈಸಿಕೊಳ್ಳಬಹುದು. ಆದರೆ ಒಳ್ಳೆಯ ಕೆಲಸಕ್ಕೆ ಇದನ್ನು ಉಪಯೋಗಿಸಿಕೊಳ್ಳಬೇಕು. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ. ಮೊದಲಿಗೆ ಒಂದು ಬಿಳಿಯ ವಸ್ತ್ರ, ಒಂದು ಕರ್ಚೀಫ್ ಆಗಿರ್ಬೋದು ಅಥವಾ ವೇಲ್ ಆಗಿರ್ಬೋದು, ನೀವು ಇಷ್ಟಪಡುವಂತಹ ಸ್ತ್ರೀ ಅವಳು ಬಳಸುವಂತಹ ಯಾವುದೇ ಒಂದು ಬಟ್ಟೆ ಆಗಿರಬೇಕು, ಆದರೆ ಅದು ಬಿಳಿಯದ್ದೇ ಆಗಿರಬೇಕಾಗುತ್ತದೆ ಸ್ನೇಹಿತರೆ. ಮೊದಲಿಗೆ ಆ ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಕುಂಕುಮವನ್ನು ಮಿಶ್ರಿತ ಮಾಡಿದ ನೀರಿನಲ್ಲಿ ಬೆರಳಿನಲ್ಲಿ ಅಜ್ಜಿಕೊಂಡು ಈ ರೀತಿ ಬರೆಯಬೇಕು. ಆ ಮಂತ್ರ ಕಾಮಾಕ್ಷ ಮಂತ್ರ. ಮಂತ್ರ ಹೇಳಬೇಕಾದ್ರೆ ನಮ್ಮ ಗುರೂಜಿಗೆ ಒಂದು ಕರೆ ಮಾಡಿ ಅವರಿಗೆ ಹೇಳಿಕೊಡುವಂತಹ ಒಂದು ಅದ್ಭುತವಾದಂತಹ ಶಕ್ತಿಶಾಲಿ ವಸ್ತುವನ್ನು ಸೇರಿಸಬೇಕು. ಮಂತ್ರ ಹೀಗಿದೆ: ಓಂ ಅಸ್ಯ ಕಾಮಾಕ್ಷ ಮಂತ್ರಾಕ್ಷ ಶ್ರೀ ಅಶೋಭ್ಯ.
ಕೊಳ್ಳೆಗಾಲದಲ್ಲಿ ನಿಂಗೆ ಮಾಟ ಮಂತ್ರ ಮಾಡಿ ನಾನು ಹೆಂಗಾರ ನಿನ್ನ ವಶ ಮಾಡಿಕೊಳ್ಳುವೆ.
ಈ ಮಂತ್ರನ ನೀವು ಇಪ್ಪತ್ತೊಂದು ಬಾರಿ ಹುಡುಗಿ ಹೆಸರನ್ನು ಹೇಳುತ್ತಾ ಪಠಿಸಬೇಕಾಗುತ್ತದೆ. ಈ ರೀತಿ ಪಠಿಸಿದ ನಂತರ ಆ ವಸ್ತ್ರವನ್ನು ತೆಗೆದುಕೊಂಡು ನೀವು ಬೆಂಕಿಯಲ್ಲಿ ಸುಡಬೇಕಾಗುತ್ತದೆ. ಬೆಂಕಿಯಲ್ಲಿ ಸುಟ್ಟ ನಂತರ ಅದೇ ಬೂದಿಯನ್ನು ನೀವು ಇಷ್ಟಪಡುವಂತಹ, ನೀವು ಪ್ರೀತಿ ಮಾಡಿದಂತಹ ಹುಡುಗಿಯ ಹಣೆಗೆ ಹಚ್ಚಬೇಕಾಗುತ್ತದೆ. ಹಚ್ಚಿದ ನಂತರ ನೋಡಿ ಸ್ನೇಹಿತರೆ, ನೀವು ಹೇಳೋದೇ ಬೇಡ, ಅವರೇ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನೀವಿರುವ ಜಾಗದಲ್ಲಿ ಬಂದು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸುತ್ತಾರೆ.
ಕೊಳ್ಳೆಗಾಲದಲ್ಲಿ ನಿಂಗೆ ಮಾಟ ಮಂತ್ರ ಮಾಡಿ ನಾನು ಹೆಂಗಾರ ನಿನ್ನ ವಶ ಮಾಡಿಕೊಳ್ಳುವೆ.
ಇದನ್ನು ಮಾಡೋದಕ್ಕೆ ನಿಮಗೆ ಸರಿಯಾಗಿ ಗೊತ್ತಾಗಲಿಲ್ಲ, ಮಾಡ್ತಾ ಇದ್ರೂ ಪ್ರಯೋಜನ ಆಗುತ್ತಿಲ್ಲ ಅಂದರೆ ಏನು ಯೋಚನೆ ಮಾಡಬೇಡಿ, ಸಂಪರ್ಕಿಸಿ. ಅನೇಕ ವಶೀಕರಣಗಳನ್ನು ಮಾಡಿ ಸಕ್ಸಸ್ಫುಲ್ ಆಗಿದ್ದಾರೆ. ಧನ್ಯವಾದಗಳು.